ಯಾವನಾದ್ರೂ ತಾಕತ್ತಿರೋನ್ ಹರಾಜು ನಿಲ್ಸಕ್ಕೆ ಪ್ರಯತ್ನ ಮಾಡ್ರಿ, ನಾವೇನನ್ನೋದು ತೋರಿಸ್ತೀವಿ ಅಂತೇಳಿ.
ಜಿಲ್ಲಾ ಕೇಂದ್ರ Chikkaballapur ದಲ್ಲಿ ವಾಣಿಜ್ಯ ವ್ಯವಹಾರ ಚಟುವಟಿಕೆ ಹೆಚ್ಚಾಗಿದೆ. ಕಳೆದ 30 ವರ್ಷಗಳ ಹಿಂದೆ ನಗರಸಭೆಯ ಅಂಗಡಿ ಕಟ್ಟಡಗಳನ್ನು ಬಾಡಿಗೆ ತೆಗೆದುಕೊಂಡಿರುವವರು ಅಂದಿನಿಂದ ಭರ್ಜರಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದಾರೆ. ಆದರೆ ಬಾಡಿಗೆ ಎಷ್ಟು ಅಂತೀರಾ? 3,000, 4,000. ಇನ್ನು ಕೆಲವರು ಅಂಗಡಿಗಳನ್ನು ಸಬ್ ಲೀಸ್ಗೆ ನೀಡಿ ಹಣ ಮಾಡಿಕೊಳ್ತಿದ್ದಾರೆ. ನಗರಸಭೆಯ ಆದಾಯಕ್ಕೆ ಕೋತಾ ಆಗಿದೆ. ನಗರಸಭೆ ಅನುದಾನ ಮತ್ತು ಐಡಿಐ ಎಸ್ಎಂಟಿ ಯೋಜನೆಯಲ್ಲಿ ನಿರ್ಮಿಸಿರುವ ಅಂಗಡಿಗಳ ಹರಾಜಿಗೆ ಹಿಂದೆ ನಗರಸಭೆ ಮುಂದಾಗಿತ್ತು. ಆಗ ಕಾಣದ ಕೈಗಳು 2-3 ಬಾರಿ ಮುಂದೂಡಿಸಿತ್ತು. ಕೆಲವು ನಗರಸಭೆ ಪ್ರಭಾವಿ ಸದಸ್ಯರೇ ನಗರಸಭೆ ಅಂಗಡಿಗಳ ಬಾಡಿಗೆದಾರರೊಂದಿಗೆ ಅನೈತಿಕವಾಗಿ ಹೊಂದಾಣಿಕೆ ಮಾಡಿಕೊಂಡಿದ್ದು, ಅವರನ್ನು ಕಾಪಾಡುವ ಮನಸ್ಸಿಟ್ಟುಕೊಂಡು ನಗರಸಭೆಗೆ ಬರುವ ಆದಾಯಕ್ಕೆ ಧಕ್ಕೆ ತರುತ್ತಿರುವುದು ವಿಪರ್ಯಾಸವೇ ಸರಿ. ನಗರದ ಹಿತಾಸಕ್ತಿಗಾಗಿ ಆಯ್ಕೆಯಾಗಿರುವ ನಗರಸಭಾ ಸದಸ್ಯರು ನಗರಸಭೆಯ ಆಸ್ತಿ ರಕ್ಷಣೆ ಮಾಡಿ ನಗರಸಭೆಯ ಆದಾಯವನ್ನು ಹೆಚ್ಚಿಸುವ ಹೊಣೆಗಾರಿಕೆ ಹೊತ್ತಿರುವ ಸದಸ್ಯರು ಮತ್ತು ಜನಪ್ರತಿನಿಧಿಗಳು ನಿಜಕ್ಕೂ ನಾಚಿಕೆ ಎಂಬಂತೆ ಅಂಗಡಿ ಮಾಲೀಕರೊಂದಿಗೆ ಶಾಮೀಲಾಗಿದ್ದು ಲಕ್ಷಾಂತರ ಆದಾಯಕ್ಕೆ ಬರುವುದಕ್ಕೆ ಪರೋಕ್ಷವಾಗಿ ಅಡ್ಡಗಾಲು ಹಾಕುತ್ತಿದ್ದಾರೆ. ಕೆಲವೊಂದು ಕಟ್ಟಡಗಳು ಕೇವಲ 3-4 ಸಾವಿರ ರೂಗಳಿಗೆ ನೀಡಿದ್ದು, ಪ್ರಸ್ತುತ ದಿನಗಳಲ್ಲಿ 30,000ರಿಂದ 40,000 ರೂಗಳಿಗೆ ಬಾಡಿಗೆಗೆ ಹೋಗುತ್ತದೆ. ಆದರೂ ನಗರಸಭೆಗೆ ಆದಾಯ ತಂದು ನಗರದ ಮೂಲಭೂತ ಸೌಕರ್ಯಗಳನ್ನು ಹೆಚ್ಚು ಮಾಡುವ ಹೊಣೆಗಾರಿಕೆ ಹೊತ್ತಿರುವ ಕೆಲವು ಸದಸ್ಯರೇ ಬಾಡಿಗೆದಾರರೊಂದಿಗೆ ಶಾಮೀಲಾಗಿ ಮಂತ್ಲಿ ವಸೂಲಿ ಮಾಡಿಕೊಳ್ಳುತ್ತಿದ್ದಾರೆ. ಕೆಲವರು ಮಟನ್ ಸ್ಟಾಲ್ಗಳಿಂದ ಮಾಂಸ ಕೂಡ ಪುಕ್ಕಟೆಯಾಗಿ ತರಿಸಿಕೊಳ್ತಾರೆ ಎಂಬ ಅಪವಾದವೂ ಕೂಕೇಳಿ ಬರುತ್ತಿದೆ. ಇದಕ್ಕೆ ನಿದರ್ಶನವೆಂಬಂತೆ ಇಷ್ಟು ವರ್ಷಗಳಾದರೂ ಮರು ಹರಾಜಾಗದೆ ಇರುವುದೇ ಸಾಕ್ಷಿ. ತಮ್ಮ ಸ್ವಂತ ಕಟ್ಟಡಗಳನ್ನು ಹೀಗೆ ಬಾಡಿಗೆಗೆ ಕೊಡ್ತಾರಾ ಎಂದು ಸಾರ್ವಜನಿಕರು ಪ್ರಶ್ನಿಸುವಂತಾಗಿದೆ. ನೂತನ ನಗರಸಭಾ ಅಧ್ಯಕ್ಷ ಗಜೇಂದ್ರ ಮತ್ತು ಉಪಾಧ್ಯಕ್ಷ ನಾಗರಾಜ್ ಮತ್ತು ಬಹಳಷ್ಟು ಜನ ಪಕ್ಷ ಭೇದ ಮರೆತು ಸದಸ್ಯರು ನಗರಸಭೆಗೆ ಆದಾಯವನ್ನು ಹೆಚ್ಚು ಮಾಡಬೇಕು. ಪ್ರಸ್ತುತ 99 ಅಂಗಡಿಗಳನ್ನು ಹರಾಜು ಮಾಡಿದರೆ ಮಾಸಿಕ 20 ಲಕ್ಷ ರು ಆದಾಯ ಬರುತ್ತದೆ. ವರ್ಷಕ್ಕೆ ಕನಿಷ್ಠ 2 ಕೋಟಿ ಆದಾಯ ಬರುತ್ತದೆ. ಈ ಹಣವನ್ನು ನಗರದ ಅಭಿವೃದ್ಧಿಗೆ ಬಳಸಬಹುದು ಎಂಬ ಉದ್ದೇಶದಿಂದ ಹರಾಜು ಮಾಡಿ ತೀರಲು ಮುಂದಾಗಿದ್ದಾರೆ. ಇದೇ ಏಪ್ರಿಲ್ 5ರಂದು ಬಹಿರಂಗ ಹರಾಜಿಗೆ ನಗರಸಭೆ ಭಾರೀ ಪ್ರಚಾರವನ್ನೇ ನಡೆಸಿದ್ದು, ಹಲವಾರು ಬಾರಿ ಮುಂದೂಡಿರುವ ಮರು ಹರಾಜು ಪ್ರಕ್ರಿಯೆಯನ್ನು ಮಾಡಿಯೇ ತೀರಬೇಕು ಎಂದು ಮುಂದಾಗಿರುವ ನಗರಸಭೆ ಅಧ್ಯಕ್ಷರು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಅಂದು ಸೂಕ್ತ ಭದ್ರತೆಯನ್ನು ನೀಡಬೇಕೆಂದು ಕೋರಿರುವುದು ತೀವ್ರ ಕುತೂಹಲ ಮೂಡಿಸಿದೆ.
ದಿನಾಂಕ 5ನೇ ತಾರೀಕು ಏನು ನಗರಸಭೆಯಲ್ಲಿ ಮಳಿಗೆಗಳು ಹರಾಜಿದೆ, ಅದಕ್ಕೆ ನಮಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಹೆಚ್ಚಿನ ಜನ ಸೇರ್ತಕ್ಕಂಥ ಒಂದು ಮಾಹಿತಿ ಬಂದಿದೆ. ಅದಕ್ಕೋಸ್ಕರ ಯಾವುದೇ ಅಹಿತಕರ ಘಟನೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅವರು ನಮಗೆ ಸೂಕ್ತ ಬಂದೋಬಸ್ತ್ ಅನ್ನು ಒಂದು ಮಾಡಿಕೊಡ್ತೀನಿ ಅಂತೇಳಿ ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ನಡೀತಕ್ಕಂಥ ಹರಾಜನ್ನ ನಾವು ಒಂದು ಎಲ್ಲ ಯಶಸ್ವಿಯಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಸೂಕ್ತ ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೀವಿ.
ಇನ್ಸ್ಪೆಕ್ಟರ್ ಯಾರು ಹೋಗಿದ್ರು?
ನಾವು ನಮ್ಮ ಉಪಾಧ್ಯಕ್ಷರು ಮತ್ತು ನಮ್ಮೆಲ್ಲ ಸದಸ್ಯರುಗಳು ಭೇಟಿ ಕೊಟ್ಟು ಅವ್ರಿಗೆ ಮನವಿಯನ್ನು ಮಾಡಲಾಯಿತು.
ನಗರದ ಹಿತಾಸಕ್ತಿಯನ್ನು ಬಯಸುವ ಜನಪ್ರತಿನಿಧಿಗಳು ನಗರಸಭೆಗೆ ಆದಾಯ ಬರುವುದಕ್ಕೆ ಪ್ರತಿರೋಧ ವ್ಯಕ್ತಪಡಿಸುತ್ತಿರುವುದು ಸಾರ್ವತ್ರಿಕ ಟೀಕೆಗೆ ಗುರಿಯಾಗಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ KS Narayana Swamy, ENewsTV, Chikkaballapur.